ಲೋಚನದ ಸಂಚಾರ ಮುಖದ ಮುಂದಕಪಾರ ಗೋಚರಿಪುದೇನದಕೆ ತಲೆಯ ಹಿಂದಣದು. ಪ್ರಾಚೀನ ಹೊರತು ಸ್ವತಂತ್ರ ನೀಂ ಸಾಂತವದು ಚಾಚು ಮುಂದಕ್ಕೆ ಮನವ Mankutimma.
ಚಂದ್ರು, ನಿಂಗೊಂದು ಚಾಲೆಂಜು. ನಿನ್ ತಲೆ ಹಿಂದಕ್ಕೆ ತಿರುಗಿಸ್ದೆ, ಕತ್ ಹಿಂದಕ್ಕೆ ತಿರುಗಿಸ್ದೆ, ನಿನ್ ಹಿಂದ್ಗಡೆ ಏನ್ ನಡೀತಾ ಇದೆ ಅಂತ ನೋಡ್ಬೇಕು. ಆಗತ್ತಾ? ಆಗಲ್ಲ ಅಲ್ಲ. ನಮ್ಮ ನೋಟ ಯಾವಾಗ್ಲೂ ಮುಂದಕ್ಕೆ ಏನ್ ನಡೀತಾ ಇದೆ ಅದ್ರ ದೃಷ್ಟಿ ಅಪಾರವಾಗಿರುತ್ತೆ. ಹಿಂದ್ಗಡೆ ಏನ್ ನಡೀತಾ ಇದೆ ಅನ್ನೋದು ನಮಗೆ ಕಾಣಿಸಲ್ಲ. ಅದೇ ರೀತಿ ನಮ್ಮ ಜೀವನದಲ್ಲೂ ಕೂಡ ಮುಗ್ದು ಹೋಗಿರೋದು ಮುಗ್ದು ಹೋಗಿದೆ, ಅದ್ರದ್ದು the end ಆಗೋಗಿದೆ. ಅದನ್ನ ನಾವು ಮತ್ತೆ ಕೆತ್ಕಿ ಕೆತ್ಕಿ ಏನೇನೋ ತಲೆ ಕೆಡಿಸ್ಕೊಳ್ಳೋದ್ರ ಬದಲು ನಮ್ಮ ಭವಿಷ್ಯ ಎಷ್ಟು ಚೆನ್ನಾಗಿದೆ ಮತ್ತೆ ಇವತ್ತಿನ ಆ ಭವಿಷ್ಯ ಚೆನ್ನಾಗಿ ಮಾಡ್ಕೊಳ್ಳೋದಿಕ್ಕೆ ಈಗ ವರ್ತಮಾನದಲ್ಲಿ ಏನೇನು ಚೆನ್ನಾಗಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾವು ಹೆಚ್ಚು ಗಮನ ಕೊಡಬೇಕು ಅಂತ ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ. ಒಂದ್ ರೀತಿ ನಾವು ನಡೆದು ಹೋಗಿರೋದನ್ನ ಅಕಸ್ಮಾತ್ ನಮ್ಮ ಕೈಲಿ ಮರೆಯಕ್ಕಾಗದಿದ್ರು ಅದನ್ನ ನಾವು the end ಅಂತ ನಾವು ಭಾವಿಸ್ಬೇಕು. ಹಾಗಾದ್ರೆ ಮಾತ್ರನೇ ನಾವು ಮುಂದಕ್ಕೆ ಏನಾಗ್ತಾ ಇದೆ ಅನ್ನೋದನ್ನ ನೋಡಕ್ ಸಾಧ್ಯ. ಇಷ್ಟನ್ನ ನಾವು ಕಲ್ತ್ಕೊಂಡ್ಬಿಟ್ರೆ ನಮ್ಮ ಜೀವನ ತುಂಬಾ ಸುಖವಾಗಿರುತ್ತೆ ಮತ್ತೆ ನಾವು ಎಲ್ಲಾ ರೀತಿಯ ಬಂಧನಗಳಿಂದ ಸ್ವತಂತ್ರವಾಗಿರ್ತೀವಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಎಷ್ಟು ಸೊಗಸಾಗಿದೆ ಅಲ್ವಾ?
ನಮಸ್ಕಾರಗಳು.
ನಮಸ್ಕಾರಗಳು.